Hi dears, welcome to ಅಮ್ಮನ ಅಡುಗೆ. ಇವತ್ತಿನ ರೆಸಿಪಿ ಬಾಯಿ ಚಪ್ಪರ್ಸ್ಕೊಂಡು ತಿನ್ನೋ ಅಂಥ ಉಪ್ಪಿನಕಾಯಿ ರೆಸಿಪಿ. ಊಟಕ್ಕೆ ಒಂದು ಸ್ವಲ್ಪ ಉಪ್ಪಿನಕಾಯಿ ಇದ್ರೇ ಊಟದ ರುಚಿ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಸೊ ಆ ಥರದ ಉಪ್ಪಿನಕಾಯಿ ರೆಸಿಪಿ ಇವತ್ತು ನೋಡ್ಕೊಂಬರೋಣ. ಇದನ್ನು ನಾವು ಮಾಡ್ತಿರೋದು ಬೆಟ್ಟದ ನೆಲ್ಲಿಕಾಯಿಂದ. ವಿಟಮಿನ್ ಸಿ ಹೆಚ್ಚಾಗಿರುವಂಥ ಬೆಟ್ಟದ ನೆಲ್ಲಿಕಾಯಿನ ಪ್ರತಿದಿನ ಒಂದೊಂದು ತಿನ್ನಬೇಕು ಅಂತ ಹೇಳ್ತಾರೆ. ಆದರೆ ಇದು ಚಳಿಗಾಲದಲ್ಲಿ ಮಾತ್ರ ಸಿಗೋದ್ರಿಂದ ಈ ಸಮಯದಲ್ಲಿ ನಾವು ಇದನ್ನು ತೊಗೊಂಬಂದು ಈ ರೀತಿ ರೆಸಿಪಿ ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ನಾವು ತಿನ್ಬೋದು. ಉಪ್ಪಿನಕಾಯಿ ಮಾಡೋದಕ್ಕೆ ಆದಷ್ಟು ಈ ರೀತಿ ಚೆನ್ನಾಗಿರೋಂಥ ನೆಲ್ಲಿಕಾಯಿನ ಆರಿಸಿ ಅದನ್ನು ತೊಳೆದು ಒರೆಸಿ ನಂತರ ಒಂದು ಸ್ವಲ್ಪ ಹೊತ್ತು ಹಬೆನಲ್ಲಿ ಬೇಯಿಸ್ಕೋಬೇಕು. ನಮಗೆಲ್ಲರೂ ಸ್ವಲ್ಪ ಸ್ವಲ್ಪ ಕಪ್ಪಗಿದೆ ಅಂತ ಅನ್ಸಿದ್ರೆ ಅದನ್ನು ಕಟ್ ಮಾಡಿ ತೆಗೆದುಬಿಡ್ಬೋದು. ಆದಷ್ಟು ಸ್ವಲ್ಪ ಚೆನ್ನಾಗಿರೋಂಥ ನೆಲ್ಲಿಕಾಯಿನ ಆರಿಸಿ ಉಪಯೋಗ ಉಪಯೋಗಿಸ್ಕೊಂಡ್ರೆ ಉಪ್ಪಿನಕಾಯಿ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ಹತ್ತು ನಿಮಿಷ ನಾನು ಇದನ್ನು ಹಬೆನಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇದು ಬೆಂದಿದೆ ಅಂತ ಗೊತ್ತಾಗಬೇಕು ಅಂದರೆ ಈ ರೀತಿ ಎಲ್ಲ ಓಪನ್ ಆಗಿರುತ್ತೆ, ಅದಾಗದೆ ಈ ರೀತಿ ಬಾಯಿ ಬಿಟ್ಟಂಗಾಗಿರುತ್ತೆ. ಇಷ್ಟ ಆದರೆ ಸಾಕು. ಆನಂತರ ಇದನ್ನು ತೆಗೆದು ಇದ್ರ ಒಳಗಡೆ ಇರುವಂಥ ಬೀಜ ಎಲ್ಲ ಸಪ್ರೇಟ್ ಮಾಡಿ ಹೋಳುಗಳನ್ನು ರೆಡಿ ಮಾಡ್ಕೊಳ್ಳೋಣ. ಫುಲ್ ನಾವು ಹೀಗೆ ಹಾಕ್ಬೋದು, ಬೀಜ ತೆಗಿಬೇಕು ಅಂತೇನಿಲ್ಲ. ಉಪ್ಪಿನಕಾಯಿ ತಿನ್ನಬೇಕಾದ್ರೂ ನಮಗೆ ಸಿಗುತ್ತೆ. ಆದರೆ ಈ ರೀತಿ ಸಣ್ಣ ಸಣ್ಣ ಹೋಳುಗಳು ಮಾಡಿ ಹಾಕೋದ್ರಿಂದ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಸುಮಾರು ಅರ್ಧ ಕೆ ಜಿಯಷ್ಟು ನೆಲ್ಲಿಕಾಯಿಗೆ ಇದಿಷ್ಟು ಮಸಾಲೆ ಸಾಕಾಗುತ್ತೆ. ಅರ್ಧ ಸ್ಪೂನಷ್ಟು ಬಿಳಿ ಸಾಸಿವೆ, ಅರ್ಧ ಸ್ಪೂನಷ್ಟು ಕಪ್ಪು ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಕಾಲು ಸ್ಪೂನಷ್ಟು ಮೆಂತ್ಯ. ಇದಿಷ್ಟನ್ನು ಚೆನ್ನಾಗಿ ಹುರ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೊಳ್ಳೋಣ. ಹಾಗೆ ಅದೇ ಬಾಣಲಿನಲ್ಲೇ ಒಂದು ಸೌಟಷ್ಟು, ಅಂದರೆ ಸುಮಾರು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ಕೂಡಲೇ ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ. ಅದು ಸ್ವಲ್ಪ ಹುರ್ಕೊಂಡು ನಂತರ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ನೆಲ್ಲಿಕಾಯಿ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಇದು ಹುರ್ಕೊಳ್ಳುವಂಥ ಟೈಮಲ್ಲೇ ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಸಣ್ಣ ಸ್ಪೂನಷ್ಟು ಅರಿಶಿನ, ಸುಮಾರು ಮೂರು ದೊಡ್ಡ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಒಂದೂವರೆ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ನಮಗೆ ಉಪ್ಪು ಖಾರನೇ ಮೇಯ್ನ್ ಉಪ್ಪಿನಕಾಯಲ್ಲಿ. ಆದಷ್ಟು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಉಪ್ಪು ನೋಡ್ಕೊಂಡು ನಾವು ಬೇಕಂದರೆ ಕಮ್ಮಿ ಇದ್ದರೆ ಆಮೇಲೆ ಹಾಕೋಬೋದು. ಸ್ವಲ್ಪ ಅಳತೆನಲ್ಲಿ ಹೇಳಬೇಕು ಅಂದರೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಆನಂತರ ಪುಡಿ ಮಾಡಿಟ್ಕೊಂಡಿರುವಂಥ ಉಪ್ಪಿನಕಾಯಿ ಮಸಾಲ ಹಾಕಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿಬಿಟ್ಟು ಸೈಡಲ್ಲಿ ಇಟ್ಕೊಳ್ಳೋಣ. ಸೊ ಈ ಉಪ್ಪು ಖಾರ ಎಲ್ಲ ಹಿಡಿಯೋದಕ್ಕೆ ಒಂದು ದಿನ ಟೈಮ್ ಕೊಡಬೇಕು. ಉಪ್ಪಿನಕಾಯಿ ಎಲ್ಲ ಮಾಡಿದ್ಮೇಲೆ ಕಾಯಿಸಿ ಆರಿಸಿ ಇಟ್ಕೊಂಡಿರುವಂಥ ಮತ್ತೆ ಇನ್ನೊಂದು ಸೌಟಷ್ಟು ಎಣ್ಣೆ ನಾನಿಲ್ಲಿ ಹಾಕಿದ್ದೀನಿ. ನಾನಿಲ್ಲಿ ಬಳಸಿರೋದು ಕಡಲೆಕಾಯಿ ಎಣ್ಣೆ. ಈ ಟೈಮಲ್ಲಿ ಬೇಕಿದ್ರೆ ಒಂದು ಎರಡರಿಂದ ಮೂರು ನಿಂಬೆಹಣ್ಣಿನ ರಸ ಕೂಡ ಹಾಕ್ಕೋಬೋದು, ಇನ್ನು ರಸ ನಮಗೆ ಜಾಸ್ತಿ ಬೇಕು ಅಂತ ಅನ್ಸಿದ್ರೆ. ಸ್ವಲ್ಪ ಇದನ್ನು ಉಪ್ಪು ಖಾರ ಎಲ್ಲ ಹಿಡಿಯೋದಕ್ಕೆ ಒಂದು ದಿನ ಬಿಟ್ಟ ನಂತರ ನಾವು ಊಟಕ್ಕೆ ನೆಂಚ್ಕೊಳ್ಳೋದಕ್ಕೆ ಬಳಸ್ಕೋಬೋದು. ನೆಲ್ಲಿಕಾಯಿಂದ ಮಾಡಿರುವಂಥ ಉಪ್ಪಿನಕಾಯಿ ರುಚಿ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ತೊಳೆದು ಒರೆಸಿರುವಂಥ ಒಂದು ಗಾಜಿನ ಬಾಟ್ಲಲ್ಲಿ ಇದನ್ನು ಹಾಕಿ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ನೀವು ಇದನ್ನು ಇದರ ರುಚಿನ ಸವಿಬೋದು. ಖಂಡಿತ ಉಪ್ಪಿನಕಾಯಿ ರೆಸಿಪಿ ನೀವು ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.